ಮಹಿಪುರಕ್ಕೆ ಇದು ಕೇವಲ ಒಂದು ಮದುವೆಯ ಸಂಭ್ರಮವೆಂದು ಕಾಣಿಸುತ್ತಿತ್ತು. ಆದರೆ ವಿಧಿ ಈ ರಾಜ್ಯದ ಕೊನೆಯ ನೆಮ್ಮದಿಯ ರಾತ್ರಿಯನ್ನು ಈಗಾಗಲೇ ಬರೆದಿತ್ತು. ಇಡೀ ಭರತಖಂಡ ಎಂದೂ ಕೇಳಿರದ, ಎಂದೂ ನೋಡಿರದ, ಅಪ್ಸರೆಯೇ ನಾಚುವಂತಹ ಇತಿಹಾಸ ಕಂಡ ಸೌಂದರ್ಯವತಿ ಅರುಂಧತಿಯ ಕತೆ ಇದು. ಪ್ರೀತಿ, ಮೋಸ, ವಂಚನೆ ಮನುಷ್ಯನ ಹೃದಯದಲ್ಲೇ ಒಮ್ಮೆ ನಡುಕ ಹುಟ್ಟಿಸುವ ಭಯಾನಕ ತಿರುವುಗಳ ಕತೆ ಇಂದು ಮತ್ತೆ ಜೀವಂತವಾಗುತ್ತಿದೆ. ನಮ್ಮ ಚಾನೆಲ್ ಕತೆ ಒಂದು ಹೇಳುವೆಯಲ್ಲಿ ಬರುತ್ತಿದ್ದಾಳೆ ಅರುಂಧತಿ.